ಇತ್ತೀಚಿನ ದಿನಗಳಲ್ಲಿ ತುಂಬಾ ಸುಸ್ತು ಕಾಡ್ತಾ ಇರುತ್ತೆ, ರಕ್ತಹೀನತೆ ಇರುತ್ತೆ, ಸ್ವಲ್ಪ ದೂರ ನಡೆದ್ರೆ ಸಾಕು ತುಂಬಾ ಸುಸ್ತಾಗ್ಬಿಡುತ್ತೆ, ಕೈಕಾಲುಗಳಲ್ಲಿ ನೋವು ಬರ್ತಿರುತ್ತೆ, ಕಾಲುಗಳು ವಿಪರೀತ ನೋವಾಗುತ್ತೆ, ಸ್ವಲ್ಪ ದೂರ ನಡೆಯೋಕ್ಕಾಗಲ್ಲ, ಮೆಟ್ಲತ್ತೋದಕ್ಕಾಗಲ್ಲ, ತುಂಬ ಸಂಕಟ ಆಗ್ತಿರುತ್ತೆ, ಯಾವ ಕೆಲಸನೂ ಮಾಡೋದಕ್ಕಾಗೋದೇ ಇಲ್ಲ, ದೇಹದಲ್ಲಿ ಶಕ್ತಿನೇ ಇಲ್ವೇನೋ ಅನ್ನಿಸ್ತಿರುತ್ತೆ. ಈ ರೀತಿಯ ಸಮಸ್ಯೆ ಹಲವರನ್ನು ಕಾಡ್ತಾ ಇರುತ್ತೆ. ಜೊತೆಗೆ ನಿದ್ರಾಹೀನತೆ ಸಮಸ್ಯೆ, ಇನ್ನೂ ಅನೇಕ ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ತಿರ್ತೀವಿ. ಅದಕ್ಕೆ ಒಂದು ಸಿಂಪಲ್ ಆಗಿರೋ ಪರಿಹಾರವನ್ನು ಕೂಡ ಇವತ್ತು ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿಲ್ಲಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಕೊಬ್ಬರಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೆಲ್ದಿ ಫ್ಯಾಟ್ ಇದೆ, ಉತ್ತಮ ಪೋಷಕಾಂಶಗಳಿದೆ, ರಿಚ್ ಕಾಪರ್ ಇದೆ, ಸೆಲೇನಿಯಂ ಇದೆ, ಜಿಂಕ್ ಇದೆ, ವಿಟಮಿನ್ ಸಿ ಇದೆ, ಥಯಾಮಿನ್ ಇದೆ. ಇದು ನಮ್ಮ ಮುಖದ ಸ್ನಾಯುಗಳಿಗೆ ತುಂಬಾ ಒಳ್ಳೆಯದು. ಪ್ರತಿದಿನ 2 ಚಿಕ್ಕ ಪೀಸ್ ಆದರೂ ನಾವು ಕೊಬ್ಬರಿಯನ್ನು ತಿನ್ನಲೇಬೇಕು. ಅದರಿಂದ ಪ್ರತಿದಿನಕ್ಕೆ ನಮಗೆ ಬೇಕಾದಷ್ಟು ಡಯಟ್ರಿ ಫೈಬರ್ ಸಿಗುತ್ತೆ. ಅದರಿಂದ ಬೋನ್ಸಿಗೆ ಮತ್ತು ಬ್ರೈನಿಗೆ ತುಂಬಾ ಒಳ್ಳೆಯದು. ರಕ್ತದಲ್ಲಿನ ಕೆಟ್ಟ ಕೊಬ್ಬು ಕರಗುತ್ತೆ, ರಕ್ತಹೀನತೆ ನಿವಾರಣೆ ಆಗುತ್ತೆ. ಇದರಲ್ಲಿ ಇರುವಂತಹ ಫೈಬರಿಂದ BP ನಿಯಂತ್ರಣಕ್ಕೆ ಬರುತ್ತೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪೀಸು ಕೊಬ್ಬರಿಯನ್ನು ತಿಂದು ಮಲಗಿದ್ರೆ ಕಾನ್ಸ್ಟಿಪೇಷನ್ ನಿವಾರಣೆ ಆಗುತ್ತೆ. ಪುರುಷರ ಬಂಜೆತನವನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಥೈರಾಯ್ಡ್ಗೂ ಒಳ್ಳೆಯದು, ನಮ್ಮ ಮೂಳೆಗಳು ಸದೃಢ ಆಗುತ್ತೆ. ಚಿಕ್ಕವರಿಂದ ದೊಡ್ಡವರು ಎಲ್ಲರೂ ಇದನ್ನು ಸೇವಿಸಬಹುದು. ಸ್ವಲ್ಪ ಕೊಬ್ಬರಿಯನ್ನು ತುರ್ಕೊಂಡು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು. ಇನ್ನೊಂದು ಸ್ವಲ್ಪ ಈ ರೀತಿ ನೋಡಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿಯನ್ನು ಚೆನ್ನಾಗಿ ಅಗದು ತಿನ್ನೋದ್ರಿಂದ ನಮ್ಮ ಮುಖದ ಸ್ನಾಯುಗಳಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಉತ್ತಮವಾದ ಕೊಬ್ಬಿರೋದ್ರಿಂದ ನಮ್ಮ ಸ್ಕಿನ್ನು ಮತ್ತು ನಮ್ಮ ಹೇರಿಗೂ ಕೂಡ ತುಂಬಾ ಪ್ರಯೋಜನಕಾರಿ. ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ಚಿಕ್ಕದಾಗಿ ಪೀಸ್ಗಳನ್ನ ಮಾಡಿ ತಗೊಂಡಿದ್ದೀನಿ. ನಂತರ ಗಸಗಸೆಯನ್ನು ತಗೊಳ್ತಾ ಇದ್ದೀನಿ. ಗಸಗಸೆ ಕರಗದ ಫೈಬರ್ನ ಮೂಲ ಆಗಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ. ನಿದ್ರಾಹೀನತೆಗೆ ಗಸಗಸೆ ತುಂಬಾ ಪ್ರಯೋಜನಕಾರಿ. ಒತ್ತಡವನ್ನು ನಿವಾರಣೆ ಮಾಡಿ ಚೆನ್ನಾಗಿ ನಿದ್ರೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಬಾಯಿ ಹುಣ್ಣಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಮೆದುಳಿನ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಉತ್ತಮ. ನಮ್ಮ ಮೆದುಳಿಗೆ ಕ್ಯಾಲ್ಶಿಯಂ, ಐರನ್, ತಾಮ್ರದಂತಹ ಪೋಷಕಾಂಶಗಳ ಅಗತ್ಯ ಇರುತ್ತೆ. ಗಸಗಸೆಯಲ್ಲಿ ಖನಿಜಗಳು ಹೇರಳವಾಗಿದೆ ಮತ್ತು ಉತ್ತಮ ಪೋಷಕಾಂಶಗಳು ಇರೋದ್ರಿಂದ ಇದು ನಮ್ಮ ಮೆದುಳಿನ ಕ್ರಿಯೆಯನ್ನು ವರ್ಧಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ಮೂಳೆಗಳಿಗೂ ಕೂಡ ತುಂಬಾ ಒಳ್ಳೆಯದು. ಕೆಲವರು ಆಗಾಗ ತುಂಬಾ ಕಾಲುಗಳ ನೋವು, ಸೊಂಟ ನೋವು, ಸ್ವಲ್ಪ ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಮೂಳೆಗಳೆಲ್ಲ ನೋವುತ್ತೆ, ಕೀಲುಗಳೆಲ್ಲ ನೋವುತ್ತೆ ಅಂತಿರ್ತಾರಲ್ವ, ಅವರಿಗೆಲ್ಲ ಇದು ತುಂಬಾ ಉತ್ತಮ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಸೇವಿಸಿದ್ರೆ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಮೂಳೆಗಳಲ್ಲಿ ಬರುವಂತಹ ನೋವು ನಿವಾರಣೆ ಆಗುತ್ತೆ. ಇದರಲ್ಲಿ ತಾಮ್ರ ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳನ್ನು ಇದು ಬಲಪಡಿಸುತ್ತೆ, ಮೂಳೆಗಳ ಅಂಗಾಂಶಗಳನ್ನು ಇದು ಬಲಪಡಿಸುತ್ತೆ, BPಯನ್ನು ನಿಯಂತ್ರಣಕ್ಕೆ ತರುತ್ತೆ, ಹೃದಯದ ಆರೋಗ್ಯವನ್ನು ನಿಯಂತ್ರಣ ಮಾಡುತ್ತೆ, ಮಧುಮೇಹಿಗಳಿಗೆ ಒಳ್ಳೆಯದು, ಕಿಡ್ನಿ ಸ್ಟೋನ್ಸ್ ಇರೋರಿಗೂ ಕೂಡ ಒಳ್ಳೆಯದು, ಥೈರಾಯ್ಡ್ಗೂ ಕೂಡ ಒಳ್ಳೆಯದು.
ನಂತರ ಕೆಂಪು ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಇದು ಸಿಹಿ ಅಷ್ಟೇ ಅಲ್ಲ, ಇದರಲ್ಲಿ ಅನೇಕ ಔಷಧೀಯ ಗುಣಗಳಿದೆ. ಕೆಂಪು ಕಲ್ಲು ಸಕ್ಕರೆಯನ್ನು ತಾಳೆ ಮರದ ಹಾಲಿನಿಂದ ತಯಾರು ಮಾಡ್ತಾರೆ. ಇದು ದೇಹಕ್ಕೆ ಶಕ್ತಿ, ಚೈತನ್ಯವನ್ನು ಕೊಡುತ್ತೆ. ಜೊತೆಗೆ ಶೀತ, ನೆಗಡಿ, ಅಲರ್ಜಿಯಂತಹ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ. ಈಗ ಇದರಿಂದ ಒಂದು ರೆಮಿಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆಯನ್ನು ಬಿಸಿಗಿಟ್ಟಿದ್ದೀನಿ. ತಳ ದಪ್ಪಾಗಿರಬೇಕು. ಆ ರೀತಿ ಪಾತ್ರೆಯನ್ನು ನಾನು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸುವಿನ ತುಪ್ಪವನ್ನು ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ತುಪ್ಪ ಬಿಸಿಯಾಗಿದ್ದ ನಂತರ ಅರ್ಧ ಚಮಚದಷ್ಟು ನಾವು ಗಸಗಸೆಯನ್ನು ಹಾಕ್ಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ತುಪ್ಪದಲ್ಲಿ ಹಾಗೆ ರೋಸ್ಟ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಹೀಗೆ ರೋಸ್ಟ್ ಮಾಡ್ಕೊಳ್ಳಿ. ಇದು ಕಲರ್ ಚೇಂಜ್ ಆಗುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವಿದಕ್ಕೆ 1 ಚಮಚದಷ್ಟು ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಗಸಗಸೆ ಮತ್ತು ಕೊಬ್ಬರಿಯನ್ನು ತುಪ್ಪದಲ್ಲಿ ಉರಿಯೋದ್ರಿಂದ ಅದರ ರುಚಿ ಹೆಚ್ಚಾಗುತ್ತೆ, ಜೊತೆಗೆ ಅದರಲ್ಲಿರುವಂತಹ ಪೋಷಕಾಂಶಗಳು ಕೂಡ ಹೆಚ್ಚಾಗುತ್ತೆ. ತುಪ್ಪದಲ್ಲಿ ಉರಿಯೋದ್ರಿಂದ ಇನ್ನೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ನಾವು ಇದಕ್ಕೆ ಹಾಲನ್ನು ಹಾಕ್ಕೊಳ್ಳೋಣ. ಒಂದು ದೊಡ್ಡ ಲೋಟದಷ್ಟು ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲಲ್ಲೂ ಕೂಡ ಉತ್ತಮವಾದ ಕ್ಯಾಲ್ಶಿಯಂ ಇದೆ, ಉತ್ತಮವಾದ ಪೋಷಕಾಂಶಗಳಿದೆ. ಇದು ಕೂಡ ನಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದು, ನಿಶಕ್ತಿಯನ್ನು ದೂರ ಮಾಡುತ್ತೆ. ನಂತರ ನೋಡಿ, ಚಿಕ್ಕದಾಗಿ ನಾವು ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಆ ಕೊಬ್ಬರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಬೇಕು. ಒಂದು ಸ್ವಲ್ಪ ಅಂದರೆ ನಾವು ನಾರ್ಮಲಾಗಿ ಹೇಗೆ ಹಾಲನ್ನು ಕಾಯಿಸ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾಯಿಸಿದ್ರೇ ಒಳ್ಳೆಯದು, ಜಾಸ್ತಿ ಹೊತ್ತು ಕುದಿಸಿದ್ರೇ ಒಳ್ಳೆಯದು. ನಾವಿಲ್ಲಿ ಕೊಬ್ಬರಿ ಮತ್ತು ಗಸಗಸೆ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲಿರುವಂಥ ಪೋಷಕಾಂಶಗಳು ಹಾಲಿನೊಂದಿಗೆ ಬೆರಿಬೇಕು. ನೋಡಿ, ನಂತರ ನಾನು ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದೆ, ಕಲ್ಲು ಸಕ್ಕರೆಯಲ್ಲೂ ಕೂಡ ಉತ್ತಮವಾದ ಔಷಧೀಯ ಗುಣಗಳಿದೆ ಅಂತ. ಕಲ್ಲು ಸಕ್ಕರೆಯಿಂದ ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ. ಜೊತೆಗೆ ಇದನ್ನು ಎಲ್ಲ ವಯಸ್ಸಿನವರು ಸೇವಿಸ್ಬೋದು. ಜೀರ್ಣಕ್ರಿಯೆಯನ್ನು ಇದು ವೃದ್ಧಿ ಮಾಡುತ್ತೆ. ಜೊತೆಗೆ ನಮ್ಮ ಮೂಳೆಗಳಿಗೆ ಒಳ್ಳೆಯದು, ರಕ್ತಹೀನತೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಕಲ್ಲು ಸಕ್ಕರೆಯನ್ನು ಹಾಕಿ ನಾವು ಹಾಲನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಈ ಒಂದು ಮನೆ ಮದ್ದನ್ನು ಎಲ್ಲರೂ ಸೇವಿಸ್ಬೋದು. ತುಂಬ ಜನಕ್ಕೆ ಈಗ ನಿದ್ರಾಹೀನತೆ ತೊಂದರೆ ಇರುತ್ತೆ, ಸರಿಯಾಗಿ ನಿದ್ರೆನೇ ಬರೋದಿಲ್ಲ ರಾತ್ರಿ ಹೊತ್ತು ಅಂತಾರೆ, ಮೈಕೈ ನೋವಿರುತ್ತೆ ಅಥವಾ ಮೂಳೆಗಳಲ್ಲಿ ನೋವಿರುತ್ತೆ, ಥೈರಾಯ್ಡ್ ಸಮಸ್ಯೆ ಇರುತ್ತೆ, ತುಂಬ ಸುಸ್ತು ಪಡ್ತಿರ್ತಾರೆ, ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೆವಿ ಬ್ಲೀಡಿಂಗ್ ಆಗ್ತಿರುತ್ತೆ, ಅದರಿಂದ ತುಂಬ ರಕ್ತಹೀನತೆಯನ್ನು ಮಹಿಳೆಯರು ಅನುಭವಿಸ್ತಿರ್ತಾರೆ, ತುಂಬ ರಕ್ತಹೀನತೆಯನ್ನು ಅನುಭವಿಸ್ತಿರ್ತಾರೆ. ಅಂಥವ್ರು ಎಲ್ಲರೂ ಇದನ್ನು ಸೇವಿಸ್ಬೋದು. ಸ್ವಲ್ಪ ವಯಸ್ಸಾದಮೇಲೆ ಮೂಳೆಗಳ ನೋವು ಸಾಮಾನ್ಯ, ಈಗಾಗಲೇ ನೋಡಿರ್ತೀವಿ, ಮಂಡಿ ನೋವು ಬರುತ್ತೆ, ಸ್ಟೆಪ್ಸ್ ಹತ್ತೋದಕ್ಕಾಗಲ್ಲ, ಕಾಲು ಮಡ್ಸ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ ಅಂತೆಲ್ಲ ಹೇಳ್ತಿರ್ತಾರಲ್ಲ, ಅವರೆಲ್ರಿಗೂ ಇದು ತುಂಬಾ ಪ್ರಯೋಜನಕಾರಿ. ಜೊತೆಗೆ ನಮ್ಮ ದೇಹಕ್ಕೆ ಒಂದು ಒಳ್ಳೆ ಶಕ್ತಿಯನ್ನು ಕೊಡುತ್ತೆ. ತುಂಬ ಒಂದು ಒಳ್ಳೆ ಡ್ರಿಂಕು. ಪ್ರತಿದಿನ ನಾವು ಇದನ್ನು ಸೇವಿಸಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸರಿಯಾಗಿ ನಿದ್ರೆ ಬರಲ್ಲ ಅನ್ನೋರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿದು ಮಲಗಬಹುದು, ಅಥವಾ ಬೆಳಗ್ಗೆ ಟೈಮಲ್ಲಿ ಕೂಡ ಕುಡಿಬಹುದು, ಅಥವಾ ಎರಡೂ ಟೈಮಲ್ಲಿ ಬೇಕಿದ್ರೂ ಕುಡಿಬಹುದು. ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮಲ್ಲೂ ಕುಡೀರಿ. ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಕುಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬ ರುಚಿಯಾಗಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ಬರೀ ಹಾಲನ್ನು ಕುಡಿತಿರ್ತೀವಿ ಅಥವಾ ಕಾಫಿ ಟೀಯನ್ನು ಕುಡಿತಿರ್ತೀವಿ, ಅದ್ರ ಬದಲು ಈ ರೀತಿಯ ಪೌಷ್ಟಿಕದಾಯಕವಾದಂತಹ ಒಂದು ಹಾಲನ್ನು ರೆಡಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ. ಮೊದಲನೇ ಸಲ ನೀವು ಇದನ್ನು ರೆಡಿ ಮಾಡ್ಕೊಂಡು ಕುಡಿದಾಗಲೇ ನಿಮ್ಗೆ ಇಷ್ಟ ಆಗುತ್ತೆ. ಒಂದು 2-3 ದಿನ ಕುಡಿದ್ರೆ ಸಾಕು, ನಿಮ್ಮ ದೇಹಕ್ಕೆ ಒಳ್ಳೆ ಶಕ್ತಿ ಬಂದಂಗೆ ಅನಿಸುತ್ತೆ. ಎಲ್ಲರೂ ಅದನ್ನು ಕುಡಿಬಹುದು. ಟ್ರೈ ಮಾಡಿ, ನಂತರ ನನಗೆ ರುಚಿ ಹೇಗಿತ್ತು, ಇದರಿಂದ ರಿಸಲ್ಟ್ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆಗ ನಾನು ಹಾಕೋಂಥ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ರೀ ಇದ್ದಾಗ ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ಗಳಿದೆ, ಯೂಸ್ಫುಲ್ ವೀಡಿಯೋಸ್ಗಳು ನೋಡ್ತಾ ಇರಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.